ರಾಜ್ಯದಾದ್ಯಂತ ವ್ಯಾಪಕ ಪ್ರಶಂಸೆಗೆ ಪಾತ್ರವಾಗಿದ್ದ ಸಿಂಧನೂರು ವಿದ್ಯಾರ್ಥಿ ರಥ ಕಾಲೇಜು ಶಾಲಾ ವಿದ್ಯಾರ್ಥಿಗಳಿಗಾಗಿ ನಗರ ಸಾರಿಗೆ ಈಗ ತಡೆರಹಿತ ರಾಯಚೂರುವರೆಗೆ ಸಂಚರಿಸಲು ಪ್ರಾರಂಭಿಸಿರುವುದರಿಂದ ವಿದ್ಯಾರ್ಥಿ ಸಂಘಟನೆಗಳು ವ್ಯಾಪಕ ವಿರೋಧ ಮಾಡುತ್ತಿವೆ. ಇಡೀ ರಾಜ್ಯದಲ್ಲೇ ಮೊದಲ ಬಾರಿಗೆ ವಿದ್ಯಾರ್ಥಿಗಳಿಗಾಗಿ ಬಿಡುಗಡೆ ಮಾಡಿದ್ದ ವಿಶೇಷ ಬಸ್ಗಳಿಗೆ ವಿದ್ಯಾರ್ಥಿ ರಥ ಬಸ್ಗಳು ಎಂದು ನಾಮಕರಣ ಮಾಡಲಾಗಿತ್ತು. ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ವಿದ್ಯಾರ್ಥಿಗಳಿಗಾಗಿ ಓಡಾಡಬೇಕಿದ್ದ ಈ ಬಸ್ಗಳು ತಡೆರಹಿತವಾಗಿ ರಾಯಚೂರುವರೆಗೂ ಸಂಚರಿಸುತ್ತಿವೆ. ವಿದ್ಯಾರ್ಥಿಗಳಿಗಾಗಿ ಬಂದ ಬಸ್ಗಳನ್ನ ವಿದ್ಯಾರ್ಥಿಗಳಿಗಾಗಿ ಬಳಸಲು ಈಗ ವಿದ್ಯಾರ್ಥಿಗಳ ಒತ್ತಾಯ ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗಳ ಬಸ್ ಸಮಸ್ಯೆ ಬಗೆಹರಿಯದಿದ್ದರೂ ಬೇರೆ ರೂಟ್ಗಳಲ್ಲಿ ವಿಶೇಷ ಬಸ್ ಓಡಾಟ ನಡೆಸುತ್ತಿವೆ. ಕೆಕೆಆರ್ಡಿಬಿಯ ಐದು ಕೋಟಿ ಅನುದಾನದಲ್ಲಿ ಬಿಡುಗಡೆಯಾಗಿದ್ದ ಹದಿನಾಲ್ಕು ವಿದ್ಯಾರ್ಥಿ ರಥ ಬಸ್ಗಳನ್ನು ವಿದ್ಯಾರ್ಥಿಗಳ ಅನುಕೂಲಕ್ಕೆ ಸಿಂಧನೂರು ಅಂಬಾ ಮಠದಲ್ಲಿ ಸಿಎಂ ಸಿದ್ದರಾಮಯ್ಯರಿಂದ ಲೋಕಾರ್ಪಣೆಗೊಂಡಿದ್ದವು. ಜಿಲ್ಲೆಯಲ್ಲಿ ಬಸ್ಗಳ ಕೊರತೆ ಹಿನ್ನೆಲೆ ವಿದ್ಯಾರ್ಥಿಗಳ ಬಸ್ಗಳ ಬಳಕೆಗೆ ಮುಂದಾದ ಸಿಂಧನೂರು ಡಿಪೋ ವ್ಯವಸ್ಥಾಪಕರು ರಾಯಚೂರು ಮಾನ್ವಿ ಸಿಂಧನೂರು ಮಾರ್ಗದಲ್ಲಿ ತಡೆರಹಿತ ಬಸ್ಗಳಾಗಿ ವಿಶೇಷ ಬಸ್ಗಳ ಬಳಕೆಗೆ ಬಿಟ್ಟಿದ್ದಾರೆ. ಹಾಗಾದ್ರೆ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಯುವುದು ಯಾವಾಗ ಎಂದು ವಿದ್ಯಾರ್ಥಿಗಳು ಪ್ರಶ್ನೆ ಮಾಡುತ್ತಿದ್ದಾರೆ. ಶಾಲಾ ಕಾಲೇಜುಗಳ ಸುಮಾರು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗಾಗಿ ಬಿಡುಗಡೆ ಮಾಡಿರುವ ಬಸ್ಗಳು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತಿಲ್ಲ. ಅಧಿಕಾರಿಗಳ ಈ ಕ್ರಮಕ್ಕೆ ಶಾಸಕ ಹಂಪನಗೌಡ ಬಾದರ್ಲಿ ತಡೆ ಹಾಕಬೇಕೆಂದು ವಿದ್ಯಾರ್ಥಿ ಸಂಘಟನೆಯ ಮುಖಂಡ ಮೌನೇಶ್ ಜಾಲವಾಡಗಿ ಆಗ್ರಹಿಸಿದ್ದಾರೆ.
ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಿಂದ ಮಾನ್ಯ ಮುಖ್ಯಮಂತ್ರಿಗಳು ಸಿಂಧನೂರಿಗೆ ಬಂದಾಗ ಹದಿನಾಲ್ಕು ವಿಶೇಷ ಬಸ್ಗಳನ್ನು ಸಿಂಧನೂರಿನ ವಿದ್ಯಾರ್ಥಿ ಜನರಿಗೆ, ಅದು ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಿಂಧನೂರಿಗೆ ವಿದ್ಯಾರ್ಥಿ ಜನರಿಗೋಸ್ಕರನೇ ಹದಿನಾಲ್ಕು ಸಾರಿಗೆ ಬಸ್ಗಳನ್ನು ಬಿಡುಗಡೆಗೊಳಿಸಿದರು. ಅದಕ್ಕೆ ನೂತನ ಚಾಲನೆ ಕೂಡ ಸ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಚಾಲನೆ ನೀಡಿದರು. ಮತ್ತು ಈ ಒಂದು ಕಾರ್ಯ ಮಾನ್ಯ ಸಿಂಧನೂರಿನ ಶಾಸಕರಾದಂಥ ಹಂಪನಗೌಡ ಬಾದರ್ಲಿ ಸಾಹೇಬರ ಒಂದು ನೆರವಿನಿಂದ, ಅವರ ಒಂದು ಅನುದಾನದಿಂದನೇ ಏನು ಸ ಬಸ್ಗಳು ಬಿಡುಗಡೆ ಮಾಡಿರೋದು ತುಂಬ ಹೃದಯದ ಸ್ವಾಗತಾರ್ಹ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಯೋಜನೆಯ ಬಸ್ಗಳನ್ನು ಇವತ್ತು ಅಧಿಕಾರಿಗಳು ಇವತ್ತು ತಮ್ಮ ತಮ್ಮ ಒಂದು ನಿರ್ಲಕ್ಷ್ಯದಿಂದ ವಿದ್ಯಾರ್ಥಿಗಳಿಗಾಗಿ ಬಿಡುಗಡೆ ಮಾಡಬೇಕಾದಂಥ, ವಿದ್ಯಾರ್ಥಿಗಳಿಗೆ ಓಡಾಡಬೇಕಂತ ವಿದ್ಯಾರ್ಥಿಗಳಿಗೆ ಮೀಸಲಿಟ್ಟಂಥ ಬಸ್ಸುಗಳು ಇವತ್ತು ಅನ್ಯ ತಾಲೂಕಿಗೆ ಮತ್ತು ರಾಯಚೂರಿನಾದ್ಯಂತ ಓಡಾಡ್ತಾ ಇದ್ದಾವೆ. ಯಾಕಂತಂದರೆ ಇದು ವಿದ್ಯಾರ್ಥಿ ರಥ ಅಂತೇಳಿ, ವಿದ್ಯಾರ್ಥಿ ಸಾರಿಗೆ ಅಂತೇಳಿ, ವಿದ್ಯಾರ್ಥಿ ಜನರಿಗೋಸ್ಕರನೇ ಮೀಸಲಿಟ್ಟಂಥ ಈ ಒಂದು ಸಾರಿಗೆ ಬಸ್ಸುಗಳು ಹದಿನಾಲ್ಕು ಬಸ್ಸುಗಳು ಇವತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾ ಇಲ್ಲ ಅಂತ ಇವತ್ತು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ ತಾಲೂಕಿನಲ್ಲಿ. ಯಾಕಂತಂದರೆ ಈಗಾಗಲೇ ಹಲವಾರು ಮಾಹಿತಿಗಳು ಬಂದಿರೋ ಪ್ರಕಾರ ಮಾನ್ವಿ ತಾಲೂಕು ಮತ್ತು ರಾಯಚೂರಿಗೆ ಕೂಡ ಇವತ್ತು ಬಸ್ಸುಗಳು ಓಡಾಡ್ತಾ ಇರೋಂಥದ್ದು. ಆದರೆ ಇವತ್ತು ಮಾನ್ಯ ನಮ್ಮ ತಾಲೂಕಿನ ಶಾಸಕರು ಇದರ ಕಡೆ ಗಮನ ಹರಿಸ್ಬೇಕು. ಯಾಕಂತಂದರೆ ವಿದ್ಯಾರ್ಥಿಗಳಿಗಾಗಿ ನೀವು ಬಿಡುಗಡೆ ಮಾಡಿರೋಂಥದ್ದು ನಾವು ತುಂಬದಿಂದ ನಾವು ಇದನ್ನು ಸ್ವಾಗತ ಬಯಸ್ತೀವಿ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ನಮ್ಮ ಬಸ್ಸುಗಳು ಬೇರೊಬ್ಬರಿಗೆ ಅನುಕೂಲ ಆಗ್ತಿದ್ದಾವೆ ಅಂತ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಮೀಸಲಿಟ್ಟಂಥ ಬಸ್ಸುಗಳು ಬೇರೆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿಲ್ಲ ಅಂತಂದರೆ ಇದು ನೀವು ಮಾಡಿರೋಂಥ ಯೋಜನೆ ವಿಫಲ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ತಾವು ಈ ಸಂಬಂಧಪಟ್ಟಂಥ ಸಾರಿಗೆ ಇಲಾಖೆಯ ಡಿಪೋ ಮ್ಯಾನೇಜರ್ಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಸೂಚಿಸಬೇಕು ಮತ್ತು ನಮ್ಮ ಬಸ್ಸುಗಳು ಎಲ್ಲಿ ಕೆಲಸ ಮಾಡ್ತಿದ್ದಾವೆ, ಯಾರಿಗಾಗಿ ಕೆಲಸ ಮಾಡ್ತಿದ್ದಾವೆ, ವಿದ್ಯಾರ್ಥಿ ಜನರಿಗೆ ಅನುಕೂಲ ಆಗ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ತಾವು ಗಮನ ಹರಿಸಿದ್ರೆ ಈ ಒಂದು ಯೋಜನೆ ನೀವು ತಂದಿರೋದು ವಿದ್ಯಾರ್ಥಿ ಜನರಿಗೆ ಅನುಕೂಲ ಆಗ್ತದೆ. ಹಾಗಾಗಿ ಈ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ನೀವು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ವಿದ್ಯಾರ್ಥಿ ಜನರಿಗೆ ಬಸ್ಸುಗಳು ಅನುಕೂಲ ಆಗಬೇಕು. ಇಲ್ಲದೇ ಹೋದರೆ ನೀವು ಮಾಡಿರೋಂಥ ಯೋಜನೆಗಳು ವಿದ್ಯಾರ್ಥಿ ಜನರಿಗೆ ತಲುಪೋದಿಲ್ಲ ಅಂತ ಈ ಸಂದರ್ಭದಲ್ಲಿ ತಮ್ಮ ಮೂಲ ತಮ್ಮ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ. ಮನೇಶ್ ಜಾಲವಾಡಗಿ, ವಿದ್ಯಾರ್ಥಿ ಸಂಘಟನೆ ಮುಖಂಡರು.